ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಧನ್ಯವಾದಗಳು. ಹೊಸದಾಗಿ ಯಾರು ಸಬ್ಸ್ಕ್ರೈಬ್ ಮಾಡಿದರೆ ಅವರಿಗೆ ನಮ್ಮ ಧನ್ಯವಾದಗಳು. ಮತ್ತು ನಮ್ಮದು ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಲೋಟದಷ್ಟು ನಾನು ಉದ್ದಿನಬೇಳೆಯನ್ನು ತೊಗೊಂಡಿದ್ದೇನೆ. ಇದು ಒಂದು ವಿಶೇಷವಾದಂಥ ತಿಂಡಿ. ಇದು ಇಡ್ಲಿಗೂ ಆಗುತ್ತೆ, ಮತ್ತು ನಾನು ಇದರೊಳಗೆ ಒಂದು ಬೇರೆ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಅದು ಬೆಳಗ್ಗೆ ಬೇಕ್ ಬ್ರೇಕ್ಫಾಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಒಂದು ಕಪ್ಪನ್ನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ ರೀ. ಈಗ ನಾವು ಉದ್ದಿನಬೇಳೆಯನ್ನು, ಈ ಉದ್ದಿನಬೇಳೆ ನೋಡಿರಿ, ಒಂದು ಫೋರ್ ಅವರ್ಸ್ ಅಷ್ಟು ನೆಂದರೆ ಸಾಕು. ಇದು ತುಂಬ ಟೇಸ್ಟ್ ಆಗಿರುತ್ತೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ನಾವು ಇಡ್ಲಿಗಾಗಲಿ ದೋಸೆಗಾಗಲಿ ನಾವು ಇದು ಮೆಂತ್ಯಕಾಳು ಯಥೇಚ್ಛವಾಗಿ ನಾವು ಹಾಕ್ತಾ ಇರ್ತೀವಿ ರೀ. ಯಾಕಂದ್ರೆ ನೋಡಿರಿ, ಇದು ಮೆಂತ್ಯಕಾಳು ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಮಂಡಿ ನೋವು, ಕಾಲು ನೋವಾಗಲಿ, ಮತ್ತು ಇದು ಶುಗರಿನ ಅಂಶ ಶುಗರು ಲೆವೆಲಲ್ಲಿಡುತ್ತೆ. ಮತ್ತು ಶುಗರು ಬರ್ ಬರ್ತದನಂತ ಒಂದು ಇದು ಇರ್ತದೆ ನೋಡಿರಿ. ಬರುವಂಥ ಒಂದು ಚಾನ್ಸ್ನಲ್ಲಿ ನೀವು ಡೈಲಿ ಈ ಥರ ತಿಂಡಿ ಮುಖಾಂತರ ನೀವು ಇದನ್ನು ಸೇವನೆ ಮಾಡಿದ್ರೆ ನಿಮಗೆ ಇದು ತುಂಬ ಹೆಲ್ತ್ ಆಗುತ್ತೆ. ಮತ್ತು ಕ ಮಂಡಿ ನೋವು ಅದು ತುಂಬ ಕಡಿಮೆ ಇರುತ್ತೆ. ಮೆಂತ್ಯ ತುಂಬ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಒಂದೆರಡು ಸ್ಪೂನ್ನಷ್ಟು ಮೆಂತ್ಯವನ್ನು ತೊಗೊಂಡಿದ್ದೇನೆ. ಹಾಗೆ ನೋಡ್ಬೋದು ಈಗ ಇದು. ಈಗ ಇಲ್ಲಿ ಇನ್ನೊಂದು ಬಾಣಲಿ ತೊಗೊಂಡಿದ್ದೇನೆ ನೋಡ್ಬೋದು ರೀ. ನಾನು ಈಗ ಮೆಂತ್ಯ ಇದು ಈಗ ಉದ್ದಿನಬೇಳೆ ಇದರಲ್ಲಿಂದ ಒಂದು ಲೋಟ ಉದ್ದಿನಬೇಳೆ ತೊಗೊಂಡಿದ್ದೇನೆ. ಈಗ ನಾವು ಮಾಡುವಂಥ ತಿಂಡಿ ನೋಡ್ರಿ, ಇದಕ್ಕೆ ಒಂದು ನಾವು ಮಾಮೂಲಿಯಾಗಿ ದ ಇಡ್ಲಿ ಮಾಡಬೇಕಾದ್ರೆ ಒಂದು ಉದ್ದಿನಬೇಳೆಗೆ ಮೂರು ಅಕ್ಕಿ ತೊಗೋತೀವಿ. ಇದು ಎರಡೇ ತೊಗೋಬೇಕಾಗತ್ತೆ. ಹಾಗಾಗಿ ನಾನು ಇಲ್ಲಿ ಅಕ್ಕಿಯನ್ನು ಎರಡು ಲೋಟ ತೊಗೋತೀನಿ. ಇದು ನಾನು ಎರಡು ಲೋಟ ಅಕ್ಕಿ ಅಷ್ಟೇ ತೊಗೋತೀನಿ. ನೋಡ್ಬೋದು, ನಾವು ಆವಾಗಲೇ ಒಂದು ಲೋಟ ತೊಗೊಂಡಿದ್ದೆ ನೋಡಿರಿ, ಮತ್ತು ಇವಾಗ ಒಂದು ಲೋಟ ತೊಗೋತಾ ಇದ್ದೇನೆ. ತಿಂಡಿ ಅಕ್ಕಿ ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ಇದನ್ನು ನೀವು ಒಂದು ಫೋರ್ ಅವರ್ಸ್ ಫೈವ್ ಅವರ್ಸು ಸ್ವಲ್ಪ ನೆನೆಸ್ಬೇಕಾಗತ್ತೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಒಂದು ಫೋರ್ ಅವರ್ಸ್ ನೆನೆಸಿ ಒಂದು ಫೋರ್ ಅವರ್ಸು ಗ್ಯಾಪ್ ಕೊಟ್ಟರೆ ನಿಮಗಿದು ತಿಂಡಿ ಬ್ರೇಕ್ಫಾಸ್ಟು ಒಳ್ಳೆಯ ಒಂದು ಬ್ರೇಕ್ಫಾಸ್ಟು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ನಾವು ತರಕಾರಿಗಳನ್ನೆಲ್ಲನ ಹಾಕಿಬಿಟ್ಟು ಇದು ಒಂದು ಬ್ರೇಕ್ಫಾಸ್ಟಿಗಂತ ರೆಡಿ ಮಾಡ್ತಾಯಿದ್ದೀವಿ.
ಈಗ ನಮ್ಮದು ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ಕ್ಲೀನಾಗಿ ಒಂದು ಮೂರು ಸರ್ತಿ ತೊಳೆದಿಟ್ಕೊಳ್ಳೋಣ ರೀ. ಈಗ ನೀವು ನೋಡ್ಬೋದು ರೀ, ನಾನು ಉದ್ದಿನಬೇಳೆ ಒಂದು ಮೂರು ಸರ್ತಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ನಾನೀಗ ನಾನು ಅಕ್ಕಿಯನ್ನು ಸಹ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ನಾವು ಇವಾಗ ಒಂದು ಫೋರ್ ಫೈವ್ ಅವರ್ಸು ನೆನೆಸಿದ್ರೆ ಸಾಕು. ಈ ಒಂದು ಬ್ಯಾಟರ್ ನೋಡಿರಿ, ನಮಗೆ ಇಡ್ಲಿಗೂ ಬರುತ್ತೆ, ದೋಸೆಗೂ ಬರುತ್ತೆ, ಮತ್ತು ಈಗ ನಾನು ಮಾಡುವಂಥ ಹೊಸ ಬ್ರೇಕ್ಫಾಸ್ಟಿಗೂ ಇದೇ ಒಂದು ಬ್ಯಾಟರು ಚೆನ್ನಾಗಿರುತ್ತೆ. ನೋಡ್ಬೋದು. ಈಗ ತೊಗೊಳ್ಬೋದು ರೀ, ನಮ್ಮದು ನಾವು ತಿಂಡಿಗೆ ನೆನೆಸಿದ್ದೇವೆ ನೋಡಿರಿ. ಈಗ ಒಂದು ಫೈವ್ ಅವರ್ಸ್ ಆಗಿದೆ ಇದು ನನ್ನ ನಾನು ನೆನೆಸ್ಬಿಟ್ಟು. ಮತ್ತು ಇಲ್ಲಿ ನೋಡ್ಬೋದು, ನಾನಿಲ್ಲಿ ಪೇಪರ್ ಅವಲಕ್ಕಿ ಒಂದು ಕಾಲು ಕಪ್ನಷ್ಟು ತೊಗೊಂಡಿದ್ದೆ. ಈಗೊಂದು ಹತ್ತು ನಿಮಿಷಗಳ ಹಿಂದೆ ನಾನು ಇದನ್ನು ನೆನೆಸಿದ್ದೇನೆ. ಇದು ನನಗೆ ರುಬ್ಬಕ್ಕೆ ಬೇಕಾಗಿರುತ್ತೆ. ಇವಾಗ ನಾನು ಇದು ನಾವು ರುಬ್ಲಕ್ಕೆ ಹಾಕೊಳ್ಳೋಣ್ರಿ. ಈಗ ನೋಡ್ಬೋದು ನೀವು, ನಾನು ಉದ್ದಿನಬೇಳೆ ಹಾಕೊಂಡ್ಮೇಲೆ ಈ ನಾವು ನಾವು ನೆನೆಸಿದ್ದು ಅವಲಕ್ಕಿ ಹಾಕೊಂಡ್ವಿ. ಪೇಪರ್ ಅವಲಕ್ಕಿ ಹಾಕ್ಕೊಡ್ರಿ, ತೆಳ್ಳಗೆ ಬರುತ್ತೆ ನೋಡ್ರಿ. ಪೇಪರ್ ಅವಲಕ್ಕಿ ಅದು ಹಾಕೋಬೇಕು. ನಾವು ಇದನ್ನು ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನೀವು ನೋಡ್ಬೋದು, ನಮ್ಮದು ಇದು ಮಿಕ್ಸಿ ಮಾಡ್ಕೊಂಡಾಗಿದೆ. ತುಂಬ ನೈಸ್ನೂ ಇಲ್ಲ, ತುಂಬ ತರಿ ತರಿನೂ ಇಲ್ಲ. ನೋಡ್ಬೋದು, ಈ ಥರ ಒಂಚೂರು ನಮ್ಮದು ಸ್ವಲ್ಪ ಚಿರೋಟಿ ರವೆ ಯಾವ ಥರ ಬರುತ್ತೆ ನೋಡ್ರಿ, ಆ ಥರನೇ ಇರುತ್ತೆ. ಇಷ್ಟಾದರೆ ನಮಗೆ ಇದು ಸರಿಯಾಗುತ್ತೆ. ಇದನ್ನು ನಾನು ಪಾತ್ರೆ ಒಳಗೆ ಹಾಕೋತಾ ಇದ್ದೀನಿ. ಈಗ ನೋಡಿರಿ, ನಾವು ಇದನ್ನು ತೆಗೆದಿದ್ದೇವೆ. ಈಗ ನಾನು ನೆನೆಸಿಟ್ಟಂಥ ಅಕ್ಕಿಯನ್ನು ಹಾಕೋತಾ ಇದ್ದೇನೆ. ಈಗ ನೀವು ನೋಡ್ಬೋದು, ನಾನು ಅಕ್ಕಿಯೆಲ್ಲ ಹಾಕೊಂಡಾಗಿದೆ. ಈಗ ನಾನು ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಈಗ ನೀವು ನೋಡ್ಬೋದು, ನಂದು ಹಿಟ್ಟು ರೆಡಿಯಾಗಿದೆ ನೋಡಿರಿ. ಈ ಥರ ಮಾಡಿದ್ರೆ ಇದು ಸಣ್ಣದು ಚಿರೋಟಿ ರವೆ ಯಾವ ಥರ ಬರುತ್ತೆ ನೋಡಿರಿ, ಆ ಥರನೇ ಸ್ವಲ್ಪನೇ. ಇದು ನಮ್ಮದು ಒಂದೇ ಹಿಟ್ಟು ನೋಡಿರಿ. ಇಡ್ಲಿಗೆ ಬರುತ್ತೆ, ದೋಸೆಗೆ ಬರುತ್ತೆ, ಪಡ್ಡು ಮಾಡೋಕ್ಕೆ ಬರುತ್ತೆ, ಎಲ್ಲದಕ್ಕೂ ಒಂದೇ ಹಿಟ್ಟು. ಈಗ ನೀವು ನೋಡ್ಬೋದು, ನಮ್ಮದು ಹಿಟ್ಟೆಲ್ಲ ಹಾಕೊಂಡಾಗಿದೆ. ಇದು ಒಂಚೂರು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕ್ರಿ. ಕೈ ಹಾಕಿದ್ರೆ ಹುಳಿ ಬರುತ್ತಂತ ಹೇಳ್ತಾರೆ, ಆದ್ರೆ ನಮ್ಮದು ಹುಳಿ ಬರಲ್ಲ. ಆದ್ರೆ ನಾನು ಕೈ ಹಾಕಕ್ಕೆ ಹೋಗಲ್ಲ. ಈ ಥರ ಸ್ಪೂನ್ನಿಂದ ನಾವು ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ನೋಡಿ, ನಾವು ಒಂದು ಐದು ನಿಮಿಷಗಳ ಕಾಲ ನಾವು ಚೆನ್ನಾಗಿ ಈ ಥರ ಕೆಳಗಲಿಂದ ನಾವು ಈ ಥರ ಕಲಿಸಿದ್ರೆ ಇದು ಚೆನ್ನಾಗಿ ನಮಗೆ ಹೊಂದ್ಕೊಳ್ಳುತ್ತೆ. ಒಂದು ಐದು ನಿಮಿಷಗಳ ಕಾಲ ಕಲಿಸಿದ್ರೆ ಸಾಕು. ನೋಡ್ಬೋದು ನೀವು, ನಮ್ಮದು ಹಿಟ್ಟು ಈ ಥರ ಸ್ವಲ್ಪ ಗಟ್ಟಿನೇ ಇಟ್ಟಿದ್ದೀನಿ ರೀ. ಯಾಕಂದರೆ ಬೆಳಗ್ಗೆ ನಮಗೆ ಬೇಕಾದರೆ ನೀರು ಹಾಕ್ಕೋಬೋದು, ಇಲ್ಲ ಅಂತಂದ್ರೂ ನಾವು ಯೂಸ್ ಮಾಡೋಕ್ಕೆ ಬರುತ್ತೆ. ಹಾಗಾಗಿ ನಾನು ತುಂಬ ಗಟ್ಟಿನೂ ಇಲ್ಲ, ತುಂಬ ಲೂಸ್ನೂ ಇಲ್ಲ, ಅಷ್ಟೇ ಮೀಡಿಯಮ್ ಆಗಿ ನಾನು ಕಲಿಸ್ಕೊಂಡಿದ್ದೇನೆ. ಇವಾಗ ಆಗಿದೆ. ನಾನು ಇದನ್ನು ಮುಚ್ಚಿಡ್ತೇನೆ. ಬೆಳಗ್ಗೆ ಟೈಮಿಗೆ ನಾನು ಮಾಡೋಕ್ಕಿದೆ.
ಈಗ ನೋಡ್ಬೋದು ರೀ, ನಾವು ರಾತ್ರಿ ಹಿಟ್ಟನ್ನು ರುಬ್ಬಿಟ್ಟಿದ್ದೇವೆ ನೋಡಿರಿ. ಈ ಥರ ಆಗಿದೆ ನಮ್ಮದು. ಈಗ ನೋಡ್ಬೋದು ನಮ್ಮ ಹಿಟ್ಟು ಯಾವ ಥರ ಊದ್ಕೊಂಡಿದೆ ಮತ್ತು ಚೆನ್ನಾಗಿ ಮೇಲೆ ಬಂದಿದೆ. ಅಂದರೆ ಹಿಟ್ಟು ಹದ ಆಗಿದೆ ಅಂತ ಅರ್ಥ. ಈಗ ಇವಾಗ ನೋಡಿರಿ, ನಾವು ಇದಕ್ಕೆ ಸ್ವಲ್ಪ ಇದು ಉಪ್ಪನ್ನು ಸೇರಿಸ್ತಾ ಇದ್ದೀವಿ. ಹಿಟ್ಟು ಸಪ್ಪಗಿರ್ತದೆ ನೋಡಿರಿ, ಹಾಗಾಗಿ ನಾವು ಉಪ್ಪನ್ನು ಹಾಕಬೇಕಾದ್ರೆ ಸ್ವಲ್ಪನೇ ಸ್ವಲ್ಪ ನೀರು, ಅದಕ್ಕೆ ಒಂಚೂರು ಸೋಡಾ, ಒಂದು ಸ್ವಲ್ಪ ಸೋಡಾ, ಅಂದರೆ ಒಂದೊಂದು ಸರ್ತಿ ಹಿಟ್ಟಿಟ್ಟು ಹಂಗಿರುತ್ತೆ ನೋಡಿರಿ, ಅದು ಹಗುರವಾಗಿ ಬರುತ್ತೆ. ಅದು ಆಪ್ಷನು, ಕೆಲವೊಬ್ರು ಹಾಕೋದಿಲ್ಲ, ನಾವು ಒಂಚೂರು ಹಾಕ್ತೇವೆ. ಒಂದು ಚಿಟಿಕೆ ಅಷ್ಟು ಹಾಕಿದ್ರೆ ಸಾಕು. ನೋಡ್ಬೋದು ನಮ್ಮದು ಹಿಟ್ಟು ಯಾವ ಥರ ಹದ ಆಗಿದೆ ಅಂಥೇಳಿ. ಈಗ ನಮಗಿದು ರೆಡಿ ಆಗಿದೆ. ನಾವು ಈ ಹಿಟ್ಟನ್ನು ನೋಡಿರಿ ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಇದನ್ನು ಈ ಥರ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ಒಳಗೆ ಅದು ಒಂಥರ ಹಿಟ್ಟು ಇದು ಆಗಿರ್ತದೆ ನೋಡಿರಿ. ಹದವಾಗಿ ನಮಗೆ ಎಲ್ಲನೂ ಮಿಕ್ಸ್ ಆಗಬೇಕಂದ್ರೆ ನಾವು ಸ್ವಲ್ಪ ಇದು ಈ ಥರನೇ ಒಂದು ಐದು ನಿಮಿಷಗಳ ಕಾಲ ಫೋನು. ಈಗ ನೋಡ್ಬೋದು ನಮ್ಮದು ಈ ಥರನೇ ನಾವು ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ನಾವು ಈ ಥರ ಕಲಿಸ್ಕೊಂಡ್ರಿ ಅಂದರೆ ನಮ್ಮ ಹಿಟ್ಟು ನೋಡಿರಿ ಈ ಥರ ನಮಗೆ ಈ ಥರ ನಾವು ಮೇಲ್ಗಡೆಯಿಂದ ಈ ಥರ ಕೆಳಗಡೆ ಇದು ಮಾಡಿದ್ರೆ ಇದು ಹಿಟ್ಟು ನಮ್ಮದು ಒಳಗಡೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ನಮ್ಮದು ಇವಾಗ ಒಂದು ಐದು ನಿಮಿಷ ಆಗಿದೆ. ಒಂದು ಐದು ನಿಮಿಷಗಳ ಕಾಲ ಈಗ ನೋಡಿರಿ ಹಿಟ್ಟು ಮೇಲೆ ಬಂದಿತ್ತಲ್ರಿ, ನಾವು ಈ ಥರ ಕಲಸೋದ್ರಲ್ಲಿಂದ ಅದು ಕೆಳಗಡೆ ಹೋಗುತ್ತೆ. ಹಾಗಾಗಿ ನಾವು ಚೆನ್ನಾಗಿ ಈ ಥರ ಕಲಿಸ್ಕೊಂಡಿದ್ದೀವಿ. ನೋಡ್ಬೋದು ನೀವು ನಮ್ಮದು ಹಿಟ್ಟು ಸ್ವಲ್ಪ ಒಳಗಡೆ ಹೋಯಿತು. ಅವಾಗೆ ಮೇಲೆ ಇತ್ತು ಊತ್ ಎಲ್ಲ ತುಂಬ ಊದ್ಕೊಂಡು ಮೇಲೆ ಬಂದಿತ್ತು, ಇವಾಗ ಒಳಗಡೆ ಹೋಗಿದೆ. ಒಂದು ಐದು ನಿಮಿಷಗಳ ಕಾಲ ಬಿಡೋಣ. ಈಗ ನೀವು ನೋಡ್ಬೋದು ನಾನು ಇಡ್ಲಿ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ರೀ. ಈಗ ನಾವು ಇಡ್ಲಿ ಮಾಡೋ ತಟ್ಟೆಗಳನ್ನು ತೊಗೊಂಡಿದ್ದೇವೆ. ಈ ಇಡ್ಲಿ ತಟ್ಟೆಗಳಿಗೆ ನೋಡಿರಿ ಒಂದು ಸ್ವಲ್ಪ ಸ್ವಲ್ಪನೇ ನಾವು ಆಯಿಲನ್ನು ಹಾಕೋತ ಹೋಗೋಣ. ಯಾಕಂತಂದರೆ ನಮಗೆ ಇಡ್ಲಿಯ ಒಂದು ಸ್ವಲ್ಪನೂ ಅದು ತಳ ಹಿಡಿಬಾರ್ದು ನೋಡಿರಿ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಲೈಟಾಗಿ ಇದು ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಈಗ ನಾವು ಚೆನ್ನಾಗಿ ಇದನ್ನು ಈ ಥರ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡೋಣ. ಇವಾಗ ನಮ್ಮದು ಇಡ್ಲಿದು ರೆಡಿಯಾಗಿದೆ. ನಾವು ಇವಾಗ ನಮ್ಮದು ಇಡ್ಲಿ ಬ್ಯಾಟರ್ ಏನಿದೆ ನೋಡಿರಿ ಅದನ್ನು ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ನಮಗೆ ಇಡ್ಲಿ ಅದು ಹಾಕಿದ್ಮೇಲೆ ಸ್ವಲ್ಪ ಊದ್ಕೊಂಡು ಮೇಲೆ ಬರ್ತೈತಿ, ಮೇಲಿನ ಪ್ಲೇಟಿಗೆ ಟಚ್ ಆಗುತ್ತೆ. ಅದಕ್ಕೆ ನೋಡಿರಿ ಈ ಥರನೇ ನಾವು ಒಂದೊಂದಾಗಿಯೇ ಹಾಕೋತು ಹೋಗೋಣ.
ಈಗ ನಮ್ಮದು ಇವಾಗ ಪ್ಲೇಟು ರೆಡಿಯಾಗಿದೆ. ನಾವು ಈ ಪ್ಲೇಟ್ ಇದೆಲ್ಲ ಇಡಬೇಕಾದ್ರೆ ನೋಡಿರಿ, ಅಪೋಸಿಟ್ ಇಡಬೇಕು. ಇದು ಈ ಕಡೆ ಇದ್ದರೆ ಇದು ಈ ಥರ ನಾವು ಅಪೋಸಿಟಾಗಿ ಎಲ್ಲನೂ ಪ್ಲೇಟು ನಾನು ಇದೇ ಥರನೇ ಇಟ್ಕೊಂಡಿದ್ದೇನೆ. ಈಗ ನೋಡ್ಬೋದು ನಮ್ಮದು ನೀರು ಬಿಸಿ ಆಗಿದೆ. ಈಗ ನಾವು ಇಡ್ಲಿಯನ್ನು ಇಟ್ಕೊಳ್ಳೋಣ. ಈಗ ನಮ್ಮದು ನೀರು ಕುದೀತಾ ಇದೆ. ಈ ಟೈಮ್ನಲ್ಲಿ ನಾವು ಇದನ್ನು ಇಟ್ಟು ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು. ಈಗ ನೋಡ್ಬೋದು ನಾವು ಇಡ್ಲಿಗೆ ಚಟ್ನಿಯನ್ನು ಮಾಡ್ಕೊಳ್ಳೋಣ ರೀ. ಇವಾಗ ನಾವು ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಹಾಕೋತಾ ಇದ್ದೇವೆ ಮತ್ತು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೇವೆ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀವಿ ರೀ. ಮತ್ತು ಇದಕ್ಕೆ ಒಂದು ಸ್ವಲ್ಪನೇ ಹುಣಸೆ ಹಣ್ಣು. ಹುಣಸೆ ಹಣ್ಣು ಅಂತಂದರೆ ಹಾಳಾಗೋದಿಲ್ಲ, ಹಾಗಾಗಿ ಈಗ ಹುರ್ಗಡ್ಲೆಯನ್ನು ಹಾಕೋತಾ ಇದ್ದೇವೆ. ಮತ್ತು ನಾವು ಎರಡೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪನೇ ಇದಕ್ಕೆ ಪುದೀನ ಸೊಪ್ಪನ್ನು ಹಾಕೋತಾ ಇದ್ದೇವೆ. ಈಗ ನೋಡ್ಬೋದು ನಾವು ಚೂರೆ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೇವೆ. ಇದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಈಗ ಇದಕ್ಕೆ ಒಂಚೂರು ನೀರನ್ನು ಹಾಕಿ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕೊಳ್ಳಿ, ಆಮೇಲೆ ಬೇಕಿದ್ರೆ ಹಾಕೋಬೋದು. ಇವಾಗ ನೋಡ್ಬೋದು ನಮ್ಮ ಚಟ್ನಿ ರೆಡಿ ಆಗಿದೆ. ಈಗ ನೋಡ್ಬೋದು ನಮ್ಮ ಚಟ್ನಿಯನ್ನು ಇದಕ್ಕೆ ಹಾಕೊಳ್ಳೋಣ್ರಿ. ಈಗ ನೋಡ್ಬೋದು ನಾನು ಇದು ತುಂಬ ಗಟ್ಟಿಯಾಗಿದೆ, ಸ್ವಲ್ಪನೇ ನೀರನ್ನು ಹಾಕೋತಾ ಇದ್ದೀನಿ ರೀ. ಈಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ನಮಗೆ ಇಷ್ಟು ಚಟ್ನಿ ಆದರೆ ಸಾಕು, ಇದು ನಮಗೆ ಸರಿಯಾಗಿದೆ. ನೋಡ್ಬೋದು ತುಂಬ ತೆಳುವೂ ಬೇಡ, ತುಂಬ ಗಟ್ಟಿನೂ ಬೇಡ. ಈಗ ನೋಡ್ಬೋದು ನಮ್ಮದು ಹತ್ತು ನಿಮಿಷ ಆಗಿದೆ. ನಾನೀಗ ಸ್ಟವನ್ನು ಆಫ್ ಮಾಡಿದ್ದೇನೆ. ಇದು ಒಂದು ಹತ್ತು ನಿಮಿಷ ಹೀಗೆ ಬಿಡ್ತೀನಿ ರೀ. ನೀವು ನಾನು ಚಟ್ನಿಗೆ ಒಗ್ಗರಣೆಯನ್ನು ಹಾಕೋತಾ ಇದ್ದೀನಿ ರೀ. ನಮ್ಮ ಬಾಣಲಿ ಬಿಸಿ ಆಗಿದೆ, ಸ್ವಲ್ಪ ಆಯಿಲನ್ನು ಹಾಕೋತೀನಿ. ಈಗ ನಮ್ಮದು ಆಯಿಲ್ ಬಿಸಿ ಆಗಿದೆ, ಸ್ವಲ್ಪ ಸಾಸಿವೆಯನ್ನು ಹಾಕೋತಾ ಇದ್ದೀನಿ ರೀ. ಸಾಸಿವೆ ಸಿಡಿತಾ ಇದ್ದಾಗೇ ಈಗ ಒಣಮೆಣಸಿನ್ಕಾಯಿ ಹಾಕೋದು, ಸ್ವಲ್ಪನೇ ಕರಿಬೇವು ಸೊಪ್ಪು, ಇದು ನಮಗೆ ಒಗ್ಗರಣೆಗೆ. ಇವಾಗ ನಮ್ಮದು ಇದು ರೆಡಿ ಆಗಿದೆ. ಈಗ ನಾವು ಇದಕ್ಕೆ ಹಾಕೋತಾ ಇದ್ದೇವೆ ಒಗ್ಗರಣೆ. ನಾವು ಚಟ್ನಿಗೆ ಒಗ್ಗರಣೆ ಹಾಕಿದ್ರೇ ಅದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನೋಡ್ಬೋದು, ಈಗ ನೀವು ನೋಡ್ಬೋದು ನಮ್ಮದು ಹತ್ತು ನಿಮಿಷ ಆಗಿದೆ. ಈಗ ನಾವು ಇದನ್ನು ಓಪನ್ ಮಾಡಿ ಈಗ ನಾವು ತಟ್ಟೆಗಳನ್ನೆಲ್ಲ ಹೊರಗಡೆ ತೆಗೆದಿಟ್ಕೊಳ್ಳೋಣ ರೀ. ಈಗ ನಾವು ತಟ್ಟೆಗಳನ್ನು ಒಂದೊಂದೇ ಆಗಿ ಒಂದು ಸ್ವಲ್ಪ ಬಿಡಿಸಿಟ್ಕೊಳ್ಳೋಣ. ನಾವು ಇಡ್ಲಿನ ತೆಗಿಬೇಕಾದ್ರೆ ಈ ಥರ ಸ್ಪೂನನ್ನು ಯೂಸ್ ಮಾಡ್ತಿದ್ದೇವೆ ರೀ. ಈಗ ನಮ್ಮ ಇಡ್ಲಿಗಳು ಸ್ವಲ್ಪ ತಣ್ಣಗಾಗಿದೆ, ಅಂದರೆ ಸ್ವಲ್ಪ ಬಿಸಿ, ಲೈಟ್ ಬಿಸಿ ಇರುತ್ತೆ, ಆವಾಗಲೇ ತೆಗೆಯೋಣ. ಈಗ ನೋಡ್ಬೋದು ನಮ್ಮದು ಇಡ್ಲಿಯನ್ನು ನಾನು ಓಪನ್ ಮಾಡ್ತಾಯಿದ್ದೇನೆ. ನೋಡಿರಿ, ನಮ್ಮದು ಇಡ್ಲಿ ತುಂಬ ಈಸಿಯಾಗಿ ಬರ್ತಿದೆ, ತುಂಬ ಸಾಫ್ಟಾಗಿಯೂ ಇದೆ.
ನೋಡ್ಬೋದು ನೀವು. ನಮ್ಮದು ಈಸಿಯಾಗಿ ಈ ಥರ ಈ ಥರ ನೋಡಿರಿ, ನಾವು ತೆಗೆದ್ರೆ ನೋಡ್ಬೋದು ನಮ್ಮದು. ಈಗ ನೀವು ನೋಡ್ಬೋದು ನಮ್ಮದು ಇಡ್ಲಿ ಸಾಂಬಾರು ರೆಡಿಯಾಗಿದೆ. ನೋಡಿರಿ, ನಮ್ಮದು ಇಡ್ಲಿ ಈ ಥರ ಸ್ಮೂತಾಗಿ ನೋಡಿರಿ, ಈ ಥರ ನಾವು ಈ ಥರ ಮುರಿದ್ರೆ ನೋಡಿರಿ, ಒಳಗಡೆ ಏನು ಇದು ಹಿಟ್ಟಿನ ಥರ ಅಂಶ ಏನೂ ಇಲ್ಲ. ಇದು ತುಂಬ ಸಾಫ್ಟಾಗಿ ಕೇಕ್ ಯಾವ ಥರ ಬರುತ್ತೋ ಅದೇ ಥರನೇ ನಾನು ಇದನ್ನು ಸ್ಟೋರ್ ಅಕ್ಕಿನಲ್ಲೇ ಮಾಡಿದ್ದು. ನಾನು ಬೇರೆ ಬೇರೆ ಏನೂ ಅಕ್ಕಿ ಯೂಸ್ ಮಾಡಿಲ್ಲ. ನಾವು ಇಷ್ಟು ಸಿಂಪಲ್ಲಾಗಿ ಮತ್ತು ಇಷ್ಟೊಂದು ಸ್ಪಂಜಿ ಥರ ಇರುತ್ತೆ ನಮ್ಮದು ಕೇಕ್. ನೋಡಿ, ಇದು ಇಡ್ಲಿ ನೋಡ್ಬೋದು ನೀವು, ಒಳಗೆ ನಮ್ಮದು ಹಸಿ ಹಸಿ ಏನೂ ಇಲ್ಲ. ತುಂಬ ಕಡಿಮೆ ಟೈಮ್ ಇದ್ರೂ ನಾನು ಒಂದು ಫೈವ್ ಅವರ್ಸು ನೆನೆಸಿದ್ದಷ್ಟೇ ರೀ. ನೋಡ್ಬೋದು ನಮ್ಮದು ಇಡ್ಲಿ ತುಂಬ ಚೆನ್ನಾಗಿ ಮತ್ತು ಸಾಫ್ಟಾಗಿ ಇಷ್ಟು ದಪ್ಪ ಇಡ್ಲಿ ಮಾಡಿದ್ರು ನೋಡಿರಿ, ಇದು ಇಡ್ಲಿ ನಮಗೆ ತುಂಬ ಚೆನ್ನಾಗಿ ಬೆಳ್ಳಗೆ ನೀಟಾಗಿ ಬಂದಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.